ಸಹಕಾರ ಸಂಸ್ಥೆಗಳು, Cooperatives as a vehicles for Atmanirbhar Bharat ಎಂಬ ಧ್ಯೇಯೋದ್ದೇಶದೊಂದಿಗೆ ಇವತ್ತಿನ ವಿಷಯವಾಗಿರ್ತಕ್ಕಂಥದ್ದು ಸಹಕಾರಿ ಉದ್ಯಮಶೀಲತೆಯಿಂದ ಯುವಜನ, ಮಹಿಳಾ ಮತ್ತು ಹಬಲ ವರ್ಗದ ಸಬಲೀಕರಣ, ಕರಕುಶಲ, ಕೈಮಗ್ಗ, ಕಾರ್ಮಿಕ, ಮೀನುಗಾರಿಕೆ ಇತ್ಯಾದಿ. ಈ ವಿಷಯದ ಬಗ್ಗೆ ನಾವು ಮನನ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಕಾರ್ಯಕ್ರಮವನ್ನ ನಾವು ಮುಳಬಾಗಿಲು ತಾಲೂಕಿನ ಶಿಬಿರ ಕಚೇರಿ ಹಾಲು ಒಕ್ಕೂಟದ ಶಿಬಿರ ಕಚೇರಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂತಹ ಚಂದ್ರಶೇಖರ್ ಅವರು ನೆರವೇರಿಸಿಕೊಡಬೇಕಂತ ಮನವಿ ಮಾಡ್ಕೋತಾರೆ. ಮಾಡೋಣ. ಪ್ರಾರ್ಥನೆಯನ್ನ ಮಾಡಲಿದ್ದಾರೆ ವಿಸ್ತರಣಾಧಿಕಾರಿಗಳಾದಂತಹ ಚೇತನಾ ಮೇಡಮ್ ಅವರು.
ಶ್ರೀಕರನೇ ಶ್ರೀನಿವಾಸನೇ.
ಉದ್ಘಾಟನೆ.
ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದ ರಘುಪತಿ ರೆಡ್ಡಿ ಸರ್ ಅವರೇ ಹಾಗೂ ಕೋಲಾರ ಜಿಲ್ಲಾ ಸಹಕಾರ ಯೂನಿಯನ್ನ ನಿರ್ದೇಶಕ ಎಲ್ಲ ನಿರ್ದೇಶಕರುಗಳಿಗೂ ಹಾಗೂ ಡಿ ಎಂ ಅವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕಾರ್ಯದರ್ಶಿಗಳೇ, ವಿ ಎಸ್ ಎಸ್ ಎಂ ಕಾರ್ಯದರ್ಶಿಗಳೇ ಹಾಗೂ ವಿವಿಧ ಸಹಕಾರ ಸಂಘಗಳ ಅಧ್ಯಕ್ಷರು, ನಿರ್ದೇಶಕರುಗಳೇ, ಪ್ರತಿ ವರ್ಷ ನಾವು ಸಹಕಾರ ಸಪ್ತಾಹನ ಆಚರಿಸ್ಕೊಂಡು ಬಂದಿದ್ದೀವಿ. ಇವತ್ತು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹನ ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಮೊದಲನೇದಾಗಿ ಎಪ್ಪತ್ತೆರಡನೇ ಸಹಕಾರ ಸಪ್ತಾಹದ ಎಲ್ಲ ಶುಭಾಶಯಗಳು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಹಕಾರಿ ವರ್ಷವಾಗಿ ಘೋಷಣೆ ಮಾಡಿದ್ದಾರೆ. ಅಂದರೆ ಸಹಕಾರ ಕ್ಷೇತ್ರಕ್ಕೆ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಸಹಕಾರ ಕ್ಷೇತ್ರದಿಂದ ಇಂದಿನ ಧ್ಯೇಯ ಆತ್ಮನಿರ್ಭರ ಭಾರತ ಸಾಧನೆಗಾಗಿ ವಾಹಕಗಳಾಗಿ ಸಹಕಾರ ಸಂಸ್ಥೆಗಳು ಅನ್ನೋದು ಧ್ಯೇಯವಾಗಿ ಇಟ್ಟಿದ್ದಾರೆ. ಮೊದಲನೇದಾಗಿ ಆತ್ಮನಿರ್ಭರ ಭಾರತ ಅಂದ್ರೇನು?
ಆತ್ಮನಿರ್ಭರ ಭಾರತ ಅಥವಾ ಸ್ವಾವಲಂಬಿ ಭಾರತ ಅಂದರೆ ದೇಶೀಯ ಉತ್ಪಾದನೆಯನ್ನು ಹೆಚ್ಚಿಸಲು, ಸ್ವಾವಲಂಬನೆಯನ್ನು ಹೆಚ್ಚಿ ಉತ್ತೇಜಿಸಲು ಮತ್ತು ಭಾರತದ ಆರ್ಥಿಕತೆಯನ್ನು ಬಲಪಡಿಸಲು ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತನೇ ವರ್ಷದಲ್ಲಿ ಪ್ರಾರಂಭಿಸಲಾದ ಸರ್ಕಾರಿ ಉಪಕ್ರಮವಾಗಿದೆ. ಈ ಆತ್ಮನಿರ್ಭರವು ಐದು ಸ್ತಂಭಗಳನ್ನು ಆಧರಿಸಿದೆ: ಆರ್ಥಿಕತೆ, ಮೂಲ ಮೂಲಸೌಕರ್ಯ, ವ್ಯವಸ್ಥೆ, ಜನಸಂಖ್ಯಾಶಾಸ್ತ್ರ, ಬೇಡಿಕೆ. ಇವುಗಳಿಂದ ಭಾರತದ ಸುಸ್ಥಿರ ಆರ್- ಆರ್ಥಿಕತೆಯನ್ನು ಸೃಷ್ಟಿಸುವುದು ಇದರ ಮುಖ್ಯ ಉದ್ದೇಶವಾಗಿರುತ್ತದೆ. ಮತ್ತು ಈ ಧ್ಯೇಯವಾಕ್ಯದಂತೆ ಸಹಕಾರ ಸಂಸ್ಥೆಗಳು ಆತ್ಮನಿರ್ಭರ ಭಾರತದ ಸಾಧನೆಗಾಗಿ ಸಾಧನೆಗಾಗಿ ವಾಹಕಗಳಾಗಿದ್ದಾವೆ. ಹೌದು, ಸಹಕಾರ ಕ್ಷೇತ್ರದಿಂದ ಉದ್ಯೋಗ ಸೃಷ್ಟಿ, ಆರ್ಥಿಕ ಸ್ವಾವಲಂಬನೆ, ಮಹಿಳಾ ಸಬಲೀಕರಣ, ಗ್ರಾಮೀಣ ಅಭಿವೃದ್ಧಿ ಸಾಧ್ಯವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಸಹಕಾರ ಸಚಿವಾಲಯ ಆರಂಭವಾದ ಮೇಲೆ ಸಹಕಾರ ಕ್ಷೇತ್ರಕ್ಕೆ ಮತ್ತಷ್ಟು ಬಲ ಬಂದಿದೆ ಮತ್ತು ಸಹಕಾರ ಕ್ಷೇತ್ರ ಮತ್ತಷ್ಟು ವಿಸ್ತಾರವಾಗಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಗ್ರಾಮೀಣಾಭಿವೃದ್ಧಿಗಾಗಿ ಪೂರಕವಾಗಿ ಪ್ರಮುಖವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಗ್ರಾಮೀಣ ಮಟ್ಟದಲ್ಲಿ ರೈತರಿಗೆ ಮತ್ತು ಹಾಲು ಉತ್ಪಾದಕರಿಗೆ ಪೂರಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಪ್ರಕಾರವಾಗಿ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಎಲ್ ಪಿ ಜಿ ಕೇಂದ್ರಗಳನ್ನು ಸ್ಥಾಪಿಸಲು, ಸಿ ಎಸ್ ಸಿ ಕೇಂದ್ರಗಳನ್ನು ಪ್ರಾರಂಭಿಸಲು, ರಸಗೊಬ್ಬರ ಮಾರಾಟ ಮಾಡಲು ಹಾಗೂ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಲು, ಪೆಟ್ರೋಲ್ ಪಂಪ್, ಗೋದಾಮುಗಳ ನಿರ್ಮಾಣ ಮತ್ತು ಪಾರದರ್ಶಕತೆ ಹೆಚ್ಚಿಸಲು ಗಣಕೀಕರಣವನ್ನು ಮಾಡಲಾಗ್ತಾ ಇದೆ. ಈ ಉಪಕ್ರಮಗಳಿಂದಾಗಿ ಸರ್ಕಾರವು ಸಹಕಾರವು ಭಾರತದ ಆರ್ಥಿಕತೆಗೆ ತನ್ನದೇ ಆದ ಕೊಡುಗೆ ನೀಡ್ತಾ ಇದೆ. ಇವತ್ತು ಭಾರತದಲ್ಲಿ ಎಂಟು ಲಕ್ಷ ಸಹಕಾರಿ ಸಂಘಗಳಿದ್ದು ಇಪ್ಪತ್ತೊಂಬತ್ತು ಕೋಟಿ ಜನರ ಸದಸ್ಯತ್ವವನ್ನು ಹೊಂದಿರುತ್ತದೆ ಮತ್ತು ಕರ್ನಾಟಕದಲ್ಲಿ ನಲವತ್ಮೂರು ಸಾವಿರ ಸಹಕಾರ ಸಂಘಗಳಿದ್ದು ಮೂರು ಕೋಟಿಗೂ ಹೆಚ್ಚು ಸದಸ್ಯತ್ವವನ್ನು ಹೊಂದಿದೆ. ಹಾಗೂ ಇವತ್ತಿನ ಸಹಕಾರ ಸಪ್ತಾಹವನ್ನು ಯಾಕೆ ಆಚರಿಸ್ತೇವೆ ಅಂದರೆ, ಸ್ವಾತಂತ್ರ್ಯ ಬಂದಾಗ ಜವಾಹರ್ಲಾಲ್ ನೆಹರೂರವರು ಸಹಕಾರ ಕ್ಷೇತ್ರದಿಂದ ದೇಶದ ಅಭಿವೃದ್ಧಿ ಸಾಧ್ಯ ಅಂತ ನಂಬಿದ್ರು. ಹಾಗಾಗಿ ಅವರು ದೂರದೃಷ್ಟಿತ್ವದಿಂದ ನೀಡಿದಂಥ ಕೊಡುಗೆಯಾಗಿ ಅವರ ಜನ್ಮದಿನದ ಒಂದು ಜ್ಞಾಪಕಾರ್ಥವಾಗಿ ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕನೇ ತಾರೀಕು ನಾವು ಸಹಕಾರ ಸಪ್ತಾಹವನ್ನು ಇಪ್ಪತ್ತನೇ ತಾರೀಕಿನವರೆಗೆ, ಅಂದರೆ ಏಳು ದಿವಸಗಳ ಕಾಲ ಆಚರಿಸ್ಕೊಂಡು ಬಂದಿದ್ದೀವಿ. ಈ ಸಹಕಾರ ಸಪ್ತಾಹದಲ್ಲಿ ನಾವು ಏನು ಸಾಧನೆ ಮಾಡಿದ್ದೀವಿ, ಏನೇನು ಮುಂದೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಸಹಕಾರ ಕ್ಷೇತ್ರಕ್ಕೆ ವಿಸ್ತರಣೆಗಾಗಿ ಅನ್ನೋದನ್ನು ನಾವು ಚಿಂತನ ಮಂಥನ ಮಾಡಬೇಕಾಗತ್ತೆ. ಅಭಿವೃದ್ಧಿ ಯಾವ ರೀತಿ ಸಾಧಿಸಬೇಕು, ಏನೇನು ಉಪಕ್ರಮಗಳು ತಗೊಳ್ಬೇಕು ಅನ್ನೋದನ್ನ ನಾವು ಇದರಲ್ಲಿ ವಿಚಾರ ಮಾಡಬೇಕಾಗತ್ತೆ. ಹಾಗಾಗಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ. ಓಕೆ, ಇಷ್ಟು ಹೇಳಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಇವತ್ತು ಈ ಭ- ಭವನದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿಯ ವತಿಯಿಂದ ಹಾಗೂ ಕೋಲಾರ ಜಿಲ್ಲಾ ಸಹಕಾರ ಯೂನಿಯನ್ ವತಿಯಿಂದ ಅಖಿಲ ಭಾರತ ಭಾರತ ಸಹಕಾರ ಸಪ್ತಾಹ ಏನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಕೋಲಾರ ಜಿಲ್ಲಾ ಸಹಕಾರ ಯೂನಿಯನ್ನ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿಯಣ್ಣವರೇ ಹಾಗೂ ನಮ್ಮ ಜಿಲ್ಲಾ ಸಹಕಾರ ಹಿರಿಯರು ಹಾಗೂ ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರೇ ಹಾಗೂ ಇನ್ನೊಬ್ಬರು ಆತ್ಮೀಯರಾದಂಥ ಹಾಗೂ ನಮ್ಮ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಶ್ಯಾಮೇ ಶ್ಯಾಮೇಗೌಡ್ರೆ ಹಾಗೂ ಜಿಲ್ಲಾ ಸಹಕಾರ ಯೂನಿಯನ್ನ ಆ, ನಿರ್ದೇಶಕರಾದಂಥ ಬೈರೇಗೌಡ್ರೆ ಹಾಗೂ ಗೋವರ್ಧನ್ ರೆಡ್ಡಿ ಅವರೇ ಹಾಗೂ ಶಂಕರಣ್ಣವರೇ, ಕಾಡೇನ ಮತ್ತು ಅಣ್ಣಳ್ಳಿ ನಾಗಣ್ಣವರೇ ಮತ್ತು ಮು- ಮಂಜುನಾಥ್ ರೆಡ್ಡಿ ಅವರೇ, ಮಂಜು ಮಂಜುನಾಥ್ ರೆಡ್ಡಿ ಅವರೇ, ಮಂಜಣ್ಣವರೇ, ಲಕ್ಷ್ಮೀನಾರಾಯಣವರೇ ಹಾಗೂ ಇಲ್ಲಿ ನಮ್ಮ ಶಿವು ಸರ್ ಅವರೇ, ನಳಿನಿ ಮೇಡಮ್ ಅವರೇ, ಎಲ್ಲ ಇಲ್ಲಿ ಬ- ಬಂದು ಬ- ಸೇರಿರ್ತಕ್ಕಂಥ ಎಲ್ಲ ಸಹಕಾರ ಕ್ಷೇತ್ರದ ಎಲ್ಲ ಮುಖಂಡರೇ ಹಾಗೂ ಡೈರಿ ಅಧ್ಯಕ್ಷಗಳೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಕ್ಷೇತ್ರ ಉಳಿದ್ರೇನೆ ನಮ್ಮ ರೈತರೆಲ್ಲ ಉಳ್ಕೊಳ್ಳೋದಕ್ಕಾಗೋದು. ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಡೈರಿಯಲ್ಲಿ ಹಲವಾರು ರಾಜಕೀಯ ಇತ್ತು. ಆದರೆ ಇತ್ತೀಚೆಗೆ ಎಲ್ಲ ಬೆಳವಣಿಗೆಗಳು ನೋಡಿದ್ರೆ ಆ ರಾಜಕೀಯನೆಲ್ಲ ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇದ್ದಾರೆ. ಸರ್ಸಾಮಾನ್ಯ ಅದು ಚುನಾವಣೆ ನಡೆದಾಗ ಬೇರೆ ದ್ವೇಷಗಳಿರ್ತದೆ, ಆಗ್ತದೆ, ಹೋಗ್ತದೆ. ಅದಾದ ಮೇಲೆ ಎಲ್ಲರೂ ಆ, ಅಭಿವೃದ್ಧಿ ಯಾವ ಥರ ನಮ್ಮ ಜ ಡೈರಿನ ಅಭಿವೃದ್ಧಿಗೊಳಿಸ್ಬೇಕು, ರೈತರಿಗೆ ಯಾವ ರೀತಿ ಅನುಕೂಲ ಆಗಬೇಕು ಅಂತ ಅದ್ರ ಬಗ್ಗೆ ಎಲ್ಲ ನಿರ್ದೇಶಕರು ಒಂದಾಗಿ ಆಸಕ್ತಿ ತೋರಿ ಅದನ್ನ ಅಭಿವೃದ್ಧಿಗೊಳಿಸೋದಕ್ಕೆ ಹೊರಟಿದ್ದಾರೆ. ಆದರೆ ಡಿ ಸಿ ಸಿ ಬ್ಯಾಂಕ್ ಆ ಥರ ಆಗ್ತಾ ಇಲ್ಲ. ಎಲ್ಲ ಹಿರಿಯ ಸಹಕಾರಿಗಳು ಆ ಡಿ ಸಿ ಸಿ ಬ್ಯಾಂಕ್ ಕಡೆ ಗಮನ ಕೊಟ್ಟು, ಯಾಕಂದ್ರೆ ಇವತ್ತು ಮೊದಲು ನಾನು ನೋಡಿದ್ದೀನಿ, ಬೆಳಗ್ಗೆ ಬಡ್ಡಿ ಕಾಸು ಇಸ್ಕೊಂಡ್ರೆ ಹೆಣ್ಮಕ್ಳು ಸಾಯಂಕಾಲ ಬಡ್ಡಿ ಹತ್ತು ಪರ್ಸೆಂಟ್ ಬಡ್ಡಿ ಹಾಕ್ಬಿಟ್ಟು ಕೊಡಬೇಕು, ಈ ಪರಿಸ್ಥಿತಿಯಲ್ಲಿ ಇತ್ತು ಹಳ್ಳಿಗಳಲ್ಲಿ. ಮತ್ತು ರೈತರು ಅಷ್ಟೇ ಸುಮಾರು ಪರ್ಸೆಂಟೇಜ್ ಬಡ್ಡಿ ಇಸ್ಕೊಳ್ಳೋದು ಬೆಳಗ್ಗೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಸ್ವಲ್ಪ ಜಾಸ್ತಿ ಸಾಲಗಳಿಗೆ ಕಟ್ಟಲ್ಲಿ ಸಿಕ್ಕಾಕೊಂತ ಇದ್ರು. ಈ ಡಿ ಸಿ ಸಿ ಬ್ಯಾಂಕ್ ಬಂದ ಮೇಲೆ ಇವತ್ತು ಝೀರೋ ಪರ್ಸೆಂಟ್ ಇಂಟ್ರೆಸ್ಟು, ಕಡಿಮೆ ಇಂಟ್ರೆಸ್ಟಲ್ಲಿ ಕೊಟ್ಟು ರೈತರಿಗೆ ಮತ್ತು ಹೆಣ್ಮಕ್ಳಿಗೆಲ್ಲ ನೆರವಾಗಿತ್ತು. ಇವತ್ತು ಅದು ಯಾವುದೋ ಒಂದು ಇನ್ನೇನು ಯಾವುದೋ ಹಳೆಯ ದ್ವೇಷಗಳು, ಇನ್ನೊಂದು ಆಸ್ತಿ ದ್ವೇಷಗಳು, ಬೇರೆ ದ್ವೇಷಗಳು ಏನಿಲ್ಲ, ಸುಮ್ಮನೆ ಸಣ್ಣ ಪುಟ್ಟ ರಾಜಕೀಯ ದ್ವೇಷಗಳಿಂದ ಡಿ ಸಿ ಸಿ ಬ್ಯಾಂಕು ಇವತ್ತು ಏನು ಇಲ್ದಂಗೆ ಸುಮ್ಮನೆ ನಿದ್ದೆ ಮಾಡ್ತಾ ಇದೆ. ಇವತ್ತು ಆಡಳಿತ ವರ್ಗ ಬಂದರೆ ಮಾತ್ರ ಅಲ್ಲಿ ಅದಕ್ಕೆ ನಮ್ಮ ಎಲೆಕ್ಟೆಡ್ ಬಾಡಿ ಆಡಳಿತ ಬಂದರೆ ಮಾತ್ರ ಅಲ್ಲಿ ಡಿ ಸಿ ಸಿ ಬ್ಯಾಂಕ್ನ ನಡೆಸೋದಕ್ಕೆ ಸಾಧ್ಯ. ಅದಕ್ಕೆಲ್ಲ ಹಿರಿಯ ಸಹಕಾರಿಗಳಲ್ಲೂ ನಾನು ಮನವಿ ಮಾಡ್ತೀನಿ, ಎಲ್ಲ ಒ- ಒಗ್ಗಟ್ಟಾಗಿ ಒಂದು ರೆವಲ್ಯೂಷನ್ ಮಾಡಿದ್ರೆ ಮಾತ್ರ ಡಿ ಸಿ ಸಿ ಬ್ಯಾಂಕ್ನ ಮೊದಲು ಯಾವ ರೀತಿ ಇತ್ತು ಆ ರೀತಿ ತರೋದಕ್ಕೆ ಸಾಧ್ಯ. ಹಂಗಾಗಿ ಎಲ್ಲರೂ ಸೇರಿ ಈ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನೊಂದು ನನ್ನೊಂದು ಎರಡು ಮಾತನ್ನು ಮಾತನಾಡೋ ಅವಕಾಶ ಮಾಡ್ಕೊಂಡು ಎಲ್ಲರೂ ಒಂದೇ ನಾನು ಮಾತು ಮುಗಿಸ್ತೇನೆ.
ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ಕೋಲಾರ ಇವರು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಸಹಕಾರ ಸಂಘಗಳು ಉದ್ದ ಉದ್ಧಾರಕ್ಕೋಸ್ಕರ ಹಾಗೂ ಇದೇ ರೀತಿ ಎಲ್ಲ ಸಂಘಗಳು ಉದ್ಧಾರಕ್ಕೋಸ್ಕರ ಎಲ್ಲರೂ ಒಟ್ಟುಗೂಡಿ ಸಹಕಾರ ಸಹಕಾರ ಕ್ಷೇತ್ರವನ್ನು ಬೆಳೆಸಲು ಹಾಗೂ ಬಲಗೊಳಿಸಲು ಎಲ್ಲರೂ ಶ್ರಮಿಸಬೇಕಂತ ತಮ್ಮಲ್ಲಿ ಕೋರುತ್ತಾ ಮಾತು ಮುಗಿಸ್ತೇನೆ.
ಮುಳಬಾಗಿಲು ತಾಲೂಕಿನ ಅಖಿಲ ಭಾರತ ಸಹಕಾರ ಸಪ್ತಾಹ ಎಪ್ಪತ್ತೆರಡನೆಯ ದಿನವನ್ನು ಈ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಆವರಣದಲ್ಲಿ ನಡೆಯುತ್ತಿದ್ದು, ಈ ಒಂದು ಸಭೆಗೆ ನಮ್ಮ ಜಿಲ್ಲಾ ಸಹಕಾರ ಯೂನಿಯನ್ ಒಕ್ಕೂಟದ ನಿರ್ದೇಶಕರಾದಂಥ ರಘುಪತಿ ರೆಡ್ಡಣ್ಣವರೇ, ಕಾಡೇನಹಳ್ಳಿ ನಾಗರಾಜಣ್ಣವರೇ, ಶ್ಯಾಮೇಗೌಡ್ರೆ, ನಮ್ಮ ನಿರ್ದೇಶಕರಾದಂಥ ಅನ್ನಹಳ್ಳಿ ನಾಗರಾಜಣ್ಣವರೇ, ಬೈರೇಗೌಡ್ರೆ, ಮಂಜಣ್ಣವರೇ, ಲಕ್ಷ್ಮೀನಾರಾಯಣವರೇ, ಗೋವರ್ಧನ್ ರೆಡ್ಡಿ ಅವರೇ, ಮಂಜುನಾಥ್ ರೆಡ್ಡಿ ಅವರೇ, ಎಲ್ಲ ಗೌರವಾನ್ವಿತ ವಿ ಎಸ್ ಎಸ್ ಎನ್ ನಿರ್ದೇಶಕರೇ, ಅಧ್ಯಕ್ಷರೇ, ಎಲ್ಲ ಹಾಲು ಒಕ್ಕೂಟದ ನಿರ್ದೇಶಕರು, ಕಾರ್ಯದರ್ಶಿಗಳು ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಸಹಕಾರ ಸಪ್ತಾಹ ಪ್ರತಿ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತನೇ ತಾರೀಕುವರೆಗೂ ರಾಷ್ಟ್ರವ್ಯಾಪ್ತಿಯಲ್ಲಿ ನಡೆಯುವಂಥ ಸಭೆ ಇದು. ಈ ಸಭೆ ಉದ್ದೇಶ ಮಾಜಿ ಪ್ರಧಾನ ಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ದಿವಸ ಮಕ್ಕಳ ದಿನ, ಚಿಲ್ಡ್ರನ್ಸ್ ಡೇ ಮತ್ತು ಈ ಒಂದು ಸಹಕಾರ ಸಪ್ತಾಹವನ್ನು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದೆ. ಏನು ಸಹಕಾರ ಸಂಘ ಈ ರಾಷ್ಟ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಗದಗ ಜಿಲ್ಲೆಯಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ನಮ್ಮ ರೈತ ರೈತರಾದಂಥ ಸಿದ್ದಣ್ಣಗೌಡ ಪಟೇಲ್ ಅವರು ಈ ಸಹಕಾರ ಸಪ್ತಾಹದ ಪಿತಾಮಹ ಆಗಿರ್ತದೆ. ಏನು ಇದರ ಉದ್ದೇಶ ಏನಂದ್ರೆ, ಹಳ್ಳಿನಲ್ಲಿ ಹತ್ತು ಜನ ಸೇರಿಸ್ಕೊಂಡು ಒಂದು ಸಂಘ ಕಟ್ಟೋದು, ಆ ಸಂಘದಿಂದ ಒಂದು ಹತ್ತು ಹತ್ತತ್ತು ರೂಪಾಯಿ ಎಲ್ಲರನ್ನ ತಗೊಂಡು ಆ ಹತ್ತರಲ್ಲಿ ಇಪ್ಪತ್ತರಲ್ಲಿ ತಗೊಂಡು ಯಾವ ರೈತರಿಗೆ ಕಮ್ಮಿ ದರದ ಬಡ್ಡಿಯಲ್ಲಿ ಸಹಾಯ ನೀಡ್ತಾ ಇದು ದೇಶವ್ಯಾಪ್ತಿ ಈ ಸಹಕಾರ ಸಂಘಗಳ ಉದ್ಭವ ಆಗಿದ್ದು, ಈಗ ಈ ಸಹಕಾರ ಸಂಘಗಳಿಂದ ರೈತರಿಗೆ ಜಾಸ್ತಿ ಅನುಕೂಲ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಹಾಲು ಉತ್ಪಾದಕ ಸಂಘ, ಅದಿನ ಹೆಚ್ಚಿನ ಅದರಿಂದ ಹೆಚ್ಚಿನಾಗಿ ಈ ಡಿ ಸಿ ಸಿ ಬ್ಯಾಂಕ್. ನಾನು ಸಾವಿರದ ಎರಡ್ ಸಾವಿರದ ಒಂದರಲ್ಲಿ ಬೇತಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶನಾಗಿ ಅಧ್ಯಕ್ಷನಾಗಿದ್ದೆ. ಆದರೆ ಆಗ ಅಕ್ಕಿ ಮಾತ್ರ ಹಾಕ್ತಾ ಇದ್ವಿ. ಆಮೇಲೆ ಈ ದೇವರು ಈ ಜಿಲ್ಲೆಗೆ ಯಾವುದೋ ಮುಖಾಂತರ ಸನ್ಮಾನ್ಯ ಬ್ಯಾಲಹಳ್ಳಿ ಗೋವಿಂದಗೌಡರು ಕಳಿಸ್ಕೊಟ್ರು. ಹದಿಮೂರರಿಂದ ಹದಿನೆಂಟುವರೆಗೂ ನಮ್ಮ ವಿ ಎಸ್ ಎಸ್ ಎನ್ ಜಾಗದಲ್ಲಿ ನಾವು ಕಾಲಿಡಕ್ಕೂ ಆಗ್ತಾ ಇಲ್ಲ. ಹೆಣ್ಮಕ್ಳಿಗೆ ಹದಿನಾಲ್ಕರಿಂದ ಜೀರೋ ಬಡ್ಡಿ ದರದಲ್ಲಿ ಒಬ್ಬೊಬ್ಬರಿಗೆ ಐವತ್ತೈವತ್ತು ಸಾವಿರ ವಿತೌಟ್ ಇಂಟ್ರೆಸ್ಟು. ನಮ್ಮ ಮುರಳಿಗೌಡರು ಹೇಳ್ತಾ ಇದ್ರು, ಬೆಳಿಗ್ಗೆ ತಗೊಂಡು ಸಾಯಂಕಾಲ ಕೊಟ್ರೆ ಹತ್ತು ರೂಪಾಯಿ ಅಂತ ಹಂಗೆ ಕೊಡ್ತಾ ಬರ್ತಾ ಇದ್ರು. ನಮ್ಮ ಸೊಸೈಟಿನಲ್ಲೇ ಮುನ್ನೂರು ಸಂಘ ಇತ್ತು. ಒಂದು ಬೇತಮಂಗಲ ಸೊಸೈಟಿನಲ್ಲಿ ಮುನ್ನೂರು ಅಂದ್ರೆ ಎರಡು ಜಿಲ್ಲೆಯಲ್ಲಿ ಇನ್ನೂರ ಹತ್ತು ಸೊಸೈಟಿಗೆ ಎಷ್ಟು ಸಾವಿರ ಸಂಘಗಳಿತ್ತು, ಎಷ್ಟು ಕೋಟಿಗಳ ಅನುದಾನ ಬರ್ತಾ ಇತ್ತು. ಈ ಅನುದಾನ ಬರ್ತಾ ಇದ್ದಿದ್ದು ಅಪೆಕ್ಸ್ ಬ್ಯಾಂಕ್ ಮತ್ತು ನಬಾರ್ಡಿಂದ ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು. ಮಾನ್ಯ ಗೋವಿಂದ ಗೌಡರು ಯಾರ ಹತ್ರ ದುಡ್ಡಿದೆ ಅವ್ರ ಹತ್ರ ಹೋಗ್ಬಿಟ್ಟು ಠೇವಣಿಗಳು ಕಟ್ಟಿಸ್ಕೊಂಡು ಎಲ್ಲ ರೈತರಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ಬಹಳಷ್ಟು ಸಾಲ ನೀಡ್ತಾ ಇದ್ರು. ಆ ಸಾಲದ ಬಡ್ಡಿ ನಮ್ಗೆ ಗೌರ್ಮೆಂಟ್ ಕೊಡ್ತಾ ಇತ್ತು, ಗೌರ್ಮೆಂಟು ನಮ್ಗೆ ಸಾಲ ಬಡ್ಡಿ ಕೊಡ್ತಾ ಇತ್ತು. ಈ ಆತ್ ಆತ್ಮ ಹೆಸರು ಕೇಳಿ ಕೆಲವರು ಮುಖಂಡರು ಸಹಿಸಲಾರದಂತ ಮುಖಂಡರು ಈ ತಾಲೂಕ್ನವರು ಒಬ್ರು ಇದ್ದಾರೆ, ಮತ್ತೆ ನಮ್ಮ ಕೋಲಾರದವ್ರು ಜಾಸ್ತಿ ಇದ್ದಾರೆ. ಈ ಹೆಣ್ಮಕ್ಳ ಶಾಪ ಅವ್ರಿಗೆ ಯಾವಾಗ ತಟ್ಟೋದೋ ಗೊತ್ತಿಲ್ಲ. ಹೆಣ್ಮಕ್ಳ ಶಾಪ ತಟ್ಟೋದಂತೂ ಗ್ಯಾರಂಟಿ, ತಟ್ಟೆ ತಟ್ಟುತ್ತೆ. ಈಗ ಸಾಲಗಳು ಇಲ್ದಿರ ಪಾಪ ಒದ್ದಾಡ್ತಾ ಇದ್ದಾರೆ, ಸೊಸೈಟಿಗೆಲ್ಲ ಓಡಾಡ್ತಾ ಇದ್ದಾರೆ, ಏನು ನಮ್ಗೆ ಸಾಲ ಕೊಡಿ ಸಾಲ ಕೊಡಿ ಅಂತ. ಒಂದು ವರ್ಷ ವರ್ಷದಿಂದ ನಾವು ಸೊಸೈಟಿ ಹತ್ರ ಯಾವಾಗ್ಲೂ ಕೂತ್ಕೊಂತ ಇದ್ವಿ. ಈಗ ಅಲ್ಲಿ ಕೂತ್ಕೊಳ್ಳೋಕೆ ಹೋಗೋಕೆ ಭಯ, ಹೆಣ್ಮಕ್ಳು ಬಂದಣ ಸಾಲ ಸಾಲ ಅಂತಾರೆ. ಆ ರೀತಿ ನಮ್ ಡಿ ಸಿ ಸಿ ಬ್ಯಾಂಕ್ ತಂದಿಟ್ಟಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ದೇವರು ಯಾವ ಕೆಲಸ ಕೊಡ್ಬೇಕಂತ ಕೊಡ್ತಾರೆ. ಯಾವತ್ತು ನಾವು ಜನಗಳ ಬಾಯಿ ಮೇಲೆ ಬೀಳಬಾರ್ದು. ಜನಗಳ ಬಾಯಿ ಮೇಲೆ ಬಿಟ್ಟವರು ಯಾ ಇದುವರೆಗೂ ಯಾರು ಉದ್ಧಾರ ಆಗಿಲ್ಲ, ಆಗೋದು ಕೂಡ ಇಲ್ಲ. ಈ ಸಹಕಾರ ಸಂಘ ಸಂಘಗಳನ್ನ ಮೂಲಗುಂಪಾಗಿ ಮಾಡಲು ಅವರ ಉದ್ದೇಶ. ಒಬ್ಬ ಗೋವಿಂದ ಗೌಡನಿಗೋಸ್ಕರ ಇಡೀ ಎರಡು ಜಿಲ್ಲೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಯಾಕೋ ಅವ್ರಿಗೆ ಈ ಗೋವಿಂದ ಗೌಡ್ರೆ ಬೇಡ, ನೀವೇ ಬಂದು ನಿಂತು ನೀವೇ ಸಾಲ ಕೊಡ್ರಿ ನೋಡೋಣ. ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ಗೋವಿಂದ ಗೌಡ್ರು ಗೋವಿಂದ ಗೌಡ್ರು ಅಂತ ಡಿ ಸಿ ಸಿ ಬ್ಯಾಂಕ್ ಅಂತ ಅಷ್ಟೊಂದು ಹೆಸರುವಾಸಿ ಅದನ್ನ ಈಗ ಜೀರೋ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸಹಕಾರಿಗಳಿದ್ದಾರೆ ಇಲ್ಲಿ, ಎಲ್ಲ ಒಂದುಗೂಡಿ ನಾವು ಮತ್ತೆ ಈ ಡಿ ಸಿ ಸಿ ಬ್ಯಾಂಕಕ್ಕೆ ಪುನರ್ಚೇತನ ನೀಡಬೇಕಾಗಿ ಮನವಿ ಮಾಡುತ್ತಾ, ಏನು ಎಲ್ಲ ರೈತರಿಗೆ ಅನುಕೂಲ ಆಗುವಂತ ಕೆಲಸ ಮಾಡಬೇಕು. ಈಗ ನೋಡಿ, ಮೊದಲು ಒಂದ್ ಲಕ್ಷವರೆಗೂ ಬಡ್ಡಿ ಇರ್ಲಿಲ್ಲ, ಆಮೇಲೆ ಮೂರ್ ಲಕ್ಷವರೆಗೂ, ಈಗ ಐದು ಲಕ್ಷವರೆಗೂ ಬಡ್ಡಿ ಇಲ್ಲ ಅಂತ ಎಲ್ಲಿ ಸಾಲಗಳೇ ಸಿಗ್ತಾ ಇಲ್ಲ. ಇಲ್ಲಿ ಬಡ್ಡಿಯಲ್ಲಿ ಬರೋದು ಐದು ಲಕ್ಷ ಯಾವಾಗ ಮಾಡಿದ್ರು, ಒಂದು ಒಂದು ಲೋನ್ ಕೊಟ್ಟಿದ್ದೀವಿ ನಾವು ಐದು ಲಕ್ಷ ಬಡ್ಡಿ ಮಾಡಿದ ಮೇಲೆ, ವಿತೌಟ್ ಸ್ಯಾಲ್ರಿ ವಿತೌಟ್ ಇಂಟ್ರೆಸ್ಟು.
ರೈತರಿಗೆ ಸಾಲನೇ ಸಿಗ್ತಾ ಇಲ್ಲ, ಇನ್ನು ಬಡ್ಡಿ ಎಲ್ಲಿ ಬರುತ್ತೆ? ಎಲ್ಲ ವಿ ಎಸ್ ಎನ್ಗಳು ಬೀಗ ಹಾಕೋ ಮಟ್ಟಕ್ಕೆ ಬಂದಿದ್ದಾವೆ. ಮತ್ತೆ ಹದಿಮೂರಿಂದ ಅಕ್ಕಿ ಇದ್ದವರು ಅಕ್ಕಿ ಹಾಕೊಂಡು ಬಾಗಿಲು ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಆ ಸ್ಥಿತಿಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ ನಾವು ಡಿ ಸಿ ಸಿ ಬ್ಯಾಂಕನ್ನು ಬಲಪಡಿಸ್ಬೇಕಂತ ಹೇಳ್ತಾ ಈ ಒಂದು ಸಭೆ ಕರೆದು ಎರಡು ಮಾತು ಮಾತನಾಡ್ಕೊಂತ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಸಹಕಾರ.